ನಮಸ್ಕಾರ ವೀಕ್ಷಕರೇ, ಪಶ್ಚಿಮ ಬಂಗಾಳದಲ್ಲಿ SIRಗೆ ಅಕ್ರಮ ವಲಸಿಗರು ಹೆದರಿ ಓಡ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರಿ. ಬಂಗಾಳ ಗಡಿ ದಾಟಿ ವಾಪಸ್ ಹೋಗುವ ಹೊತ್ತಲ್ಲಿ BSF army ಕೈಗೆ ಸಿಕ್ಕಿಬಿದ್ದ ಸಾಕಷ್ಟು ಪ್ರಕರಣಗಳು ಕಳೆದ ಒಂದು ತಿಂಗಳಲ್ಲಿ ದಾಖಲಾಗಿವೆ. ಈಗ ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಕ್ರಮ ವಲಸಿಗರು ನೇಪಾಳದ ಕಡೆಗೆ ಓಡ್ತಾ ಇದ್ದಾರೆ. ರಾತ್ರೋರಾತ್ರಿ ಅಕ್ರಮ ಕ್ರಿಮಿಗಳೆಲ್ಲ ನೇಪಾಳದತ್ತ ಓಡ್ತಾ ಇರೋ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ಬಂಗಾಳ ಮಾಜಿ ಮಿನಿಸ್ಟರ್ ಒಬ್ಬರು ನೇರ ನೇರವಾಗಿ ಮಮತಾ ಬ್ಯಾನರ್ಜಿ ಸೋಲೋ ಭವಿಷ್ಯ ನುಡಿದಿದ್ದಾರೆ. ಇಲ್ಲದೇ ಇದ್ದಿದ್ರೆ ಈ ಸಹಜ ಕಾನೂನು ಪ್ರಕ್ರಿಯೆಗೆ ಇಷ್ಟೆಲ್ಲ ಹೆದರೋ ಅವಶ್ಯಕತೆ ಇರಲಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಬಂಗಾಳದ ಗಡಿ ಜಿಲ್ಲೆಯಲ್ಲಿ ಅಕ್ರಮ ವಲಸಿಗರಿಂದ ಓಲೈಕೆ ಸಮುದಾಯದ ಜನಸಂಖ್ಯೆ ಹೆಚ್ಚಾಗಿದ್ರೆ ಮಮತಾ ಪಕ್ಷ ಹೊಸ ಕಥೆಯನ್ನ ಹೇಳ್ತಾ ಇದೆ. ಇನ್ನೊಂದೆಡೆ ರಾಜದೀಪ್ ಸರ್ದೇಸಾಯಿ ಅಸ್ಸಾಂ ರಾಜಕೀಯದ ಬಗ್ಗೆ ಹೇಳಿ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶದಲ್ಲಿ ಈ SIR ಪ್ರಕ್ರಿಯೆ ಅನ್ನೋದು ಯಾಕೆ ಇಷ್ಟೊಂದು ನೆಗೆಟಿವ್ ಆಗಿ ಸದ್ದು ಮಾಡ್ತು ಅನ್ನೋದಕ್ಕೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಯಾಕಂದ್ರೆ ವೋಟರ್ ಲಿಸ್ಟ್ ಶುದ್ಧೀಕರಣ ಅನ್ನೋದು ಇವತ್ತು ನಿನ್ನೆಯಿಂದ ಮಾಡ್ತಾ ಇರೋ ಕೆಲಸ ಅಲ್ಲ. ನಿಗದಿತ ಸಮಯಕ್ಕೆ ಒಮ್ಮೆ ಎಲ್ಲಾ ರಾಜ್ಯಗಳಲ್ಲೂ ವೋಟರ್ ಲಿಸ್ಟ್ ರಿವಿಷನ್ ಆಗ್ತಾನೆ ಬಂದಿದೆ. ಆದ್ರೆ ಇಷ್ಟು ದಿನ ಅದನ್ನ ಹೇಗೆ ಮಾಡ್ತಾ ಇದ್ರು, ಯಾವ ಮಾನದಂಡ ಅನುಸರಿಸ್ತಾ ಇದ್ರು, ಸರಿಯಾಗಿ ಮಾಡ್ತಾ ಇದ್ರಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರಿಂದ ಈ ಸಲ ಎಲ್ಲವೂ ಪಾರದರ್ಶಕವಾಗಿ ಅಚ್ಚುಕಟ್ಟಾಗಿ ಆಗ್ಬೇಕು ಅಂತ ಅದಕ್ಕೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನೋ ಹೆಸರಿಟ್ಟು ಕೆಲಸ ಮುಂದುವರಿಸಿದ್ರು. ಆದ್ರೆ ಇದು ಈ ಸ್ವರೂಪ ಪಡೆದುಕೊಂಡಿದೆ ಅಂದ್ರೆ ದೇಶದಲ್ಲಿ ಸರಿಯಾದ ಕಾನೂನು ಜಾರಿಗೆ ಬಂದ್ರೆ ಯಾರಿಗೆಲ್ಲ ಹೆದರಿಕೆ ಆಗುತ್ತೆ ಅನ್ನೋದರ ಪ್ರಾತ್ಯಕ್ಷತೆ ಸಿಕ್ಕಂತಾಗಿದೆ. ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ ಅನ್ನೋ ಹಾಗೆ ಬಂಗಾಳದಲ್ಲಿ ದೊಡ್ಡ ಮಟ್ಟದಲ್ಲಿ ಅಕ್ರಮ ವಲಸಿಗರು ಇಲ್ಲದೆ ಇದ್ದಿದ್ರೆ ಕದ್ದು ಮುಚ್ಚಿ ಓಡಿ ಹೋಗೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ತುಂಬಾ ಬಂಗಾಳದಿಂದ ಅಕ್ರಮ ವಲಸಿಗರು ಓಡಿ ಹೋಗೋ ವಿಡಿಯೋಗಳು ಸಾಕಷ್ಟು ಸಿಗ್ತಾ ಇವೆ. ಇಷ್ಟು ದಿನ ಬಾಂಗ್ಲಾಗೆ ವಾಪಸ್ ಓಡಿ ಹೋಗುವಾಗ ಅಕ್ರಮ ವಲಸಿಗರು ಸಿಕ್ಕಿ ಬಿದ್ದಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ರಿ. ಆದ್ರೆ ಈಗ ಅವರು ಸ್ವಲ್ಪ ತಲೆ ಓಡಿಸಿ ಬೇರೆ ಕಡೆ ಪಲಾಯನ ಆಗೋದಕ್ಕೆ ಯತ್ನಿಸ್ತಾ ಇದ್ದಾರೆ. ರಾತ್ರಿ ಹೊತ್ತು ಇವರೆಲ್ಲ ಓಡಿ ಹೋಗ್ತಾ ಇರೋ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸಿಲಿಗುರಿ ಮೂಲಕ ಸೀದಾ ನೇಪಾಳಕ್ಕೆ ಸೇರಿಕೊಳ್ಳೋದಕ್ಕೆ ಎಲ್ಲರೂ ಮುಂದಾಗಿದ್ದಾರೆ. ಮಕ್ಕಳು, ಹೆಂಗಸರು, ವೃದ್ಧರು ಎನ್ನದೆ ಎಲ್ಲರೂ ಎದ್ನೋ ಬಿದ್ನೋ ಅಂತ ಓಡಿ ಹೋಗ್ತಾ ಇದ್ದು ಇವರ ಸಂಖ್ಯೆ ನೋಡಿ ಎಲ್ಲರೂ ಬೆಚ್ಚಿ ಬೀಳ್ತಾ ಇದ್ದಾರೆ. ಒಂದು ವೇಳೆ SIR ಆಗದೇ ಇದ್ದಿದ್ರೆ ಇವರೆಲ್ಲ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ರಾತ್ರೋರಾತ್ರಿ ಈ ರೀತಿ ಓಡ್ತಾ ಇರೋ ಇವರನ್ನ ನೋಡಿದ್ರೆ ಅಳಬೇಕು ನಗಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಭಾರತದ ಮಣ್ಣಲ್ಲಿ ಹುಟ್ಟಿದ ನಮಗೆ ಇಂಥ ದೃಶ್ಯಗಳನ್ನ ನೋಡಿದ್ರೆ ಸಹಜವಾಗಿ ನೋವಾಗುತ್ತೆ. ಆದ್ರೆ ಇವರ ವಿಷಯದಲ್ಲಿ ಯಾರೂ ಅಂತ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅದೇ ಕೊನೆಗೆ ಎಡಚರ ಹಾಗೂ ದೇಶದ್ರೋಹಿ ಮನಸ್ಥಿತಿಯವರಿಗೆ ಬಂಡವಾಳ ಆಗೋದು. ಹುಟ್ಟಿದ ನೆಲದಿಂದ ಯಾರನ್ನಾದ್ರೂ ಈ ರೀತಿ ಓಡಿಸಿದ್ರೆ ದುಃಖ ಪಡೋದ್ರಲ್ಲಿ ಅರ್ಥ ಇದೆ. ಆದ್ರೆ ಭಾರತವನ್ನ ಧರ್ಮದ ಆಧಾರದಲ್ಲಿ ಭಾಗ ಮಾಡಿ ಪ್ರತ್ಯೇಕ ದೇಶ ಮಾಡಿಕೊಟ್ರು ಅಲ್ಲಿ ಇವರಿಗೆ ಬದುಕೋ ಯೋಗ್ಯತೆ ಇಲ್ಲ, ಅಲ್ಲಿ ಇವರಿಗೆ ಒಳ್ಳೆ ಆಡಳಿತ ನೀಡೋ ಯೋಗ್ಯತೆ ಇಲ್ಲ ಅಂದ್ರೆ ಇದು ಅವರ ಸ್ವಯಂಕೃತ ಅಪರಾಧ. ಭಾರತೀಯರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಆದ್ರೆ ಇಲ್ಲಿ ಆಶ್ಚರ್ಯ ಆಗ್ತಾ ಇರೋದೇನೆಂದ್ರೆ ಬಾಂಗ್ಲಾಗೆ ವಾಪಸ್ ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ ಅಂತ ಇವರೆಲ್ಲ ನೇಪಾಳದ ಹಾದಿ ಹಿಡಿದಿರೋದು. ಅರ್ಥಾತ್ ಇವರಿಗೆ ತಮ್ಮ ದೇಶ ಬೇಕು ಅನ್ನೋ ಮನಸ್ಥಿತಿಯೇ ಇಲ್ವಲ್ಲ ಅಂತ. ಭಾರತದ ಸಂಸ್ಕೃತಿಯನ್ನ ಮೈಗಂಟಿಸಿಕೊಂಡಿರುವವರಿಗೆ ಜನನಿ ಜನ್ಮಭೂಮಿ ಅನ್ನೋ ಪರಿಕಲ್ಪನೆ ಇರುತ್ತೆ. ಆದ್ರೆ ಇವರಿಗೆ ಆ ಪರಿಕಲ್ಪನೆಯೇ ಇಲ್ಲ.
ಭಾರತದಲ್ಲಿ SIR ಮಾಡ್ತಾ ಇದ್ದಾರೆ, ಇಲ್ಲ ಇದ್ರೆ ಸಿಕ್ಕಿ ಬೀಳ್ತೀವಿ ಅನ್ನೋ ಕಾರಣಕ್ಕೆ ಓಡಿ ಹೋಗ್ತಾ ಇದ್ದಾರೆ. ಆದ್ರೆ ಇನ್ಮುಂದೆ ಈ ರೀತಿ ಮಾಡಬಾರ್ದು, ನಮ್ಮ ದೇಶದಲ್ಲಿ ನಾವು ಇದ್ದು ಬಿಡೋಣ, ಕೈಕಾಲು ಹಿಡಿದಾದ್ರೂ ನಮ್ಮ ದೇಶಕ್ಕೆ ಸೇರಿಕೊಳ್ಳೋಣ ಅನ್ನೋ ಭಾವನೆ ಇವರಲ್ಲಿ ಬರ್ತಾ ಇಲ್ಲ ಅಂದ್ರೆ ಪ್ರಪಂಚದ ಯಾವ ಮೂಲೆಗೆ ಹೋದ್ರೂ ಇವರ ಹಣೆಬರ ಇಷ್ಟೇ ಅನ್ನೋದು ಕಾಣಿಸ್ತಾ ಇದೆ. ಅಂದಹಾಗೆ ಈಗ ನೇಪಾಳಕ್ಕೆ ಹೋಗಿ ಇವರು ಇನ್ನೂ ದೊಡ್ಡ ಅವಾಂತರಕ್ಕೆ ದಾರಿ ಮಾಡಿಕೊಡ್ತಾರೆ. ಯಾಕಂದ್ರೆ ಕಳೆದ ಕೆಲ ದಿನಗಳಿಂದ ಅಲ್ಲಿ ಮತ್ತೆ ಜನ್ಜಿ ಹೋರಾಟ ಶುರುವಾಗಿದೆ. ಸ್ಥಿರ ಸರ್ಕಾರ ಇಲ್ಲದೆ ಅಲ್ಲಿ ಸಾವಿರಾರು ಸಮಸ್ಯೆಗಳಿವೆ. ಈ ಹೊತ್ತಲ್ಲಿ ಇವರು ಅಲ್ಲಿಗೆ ಹೋಗಿ ರಂಪ ಮಾಡಿದ್ರೆ ಇದರಿಂದ ಭಾರತದ ಗಡಿಯಲ್ಲಿರೋ ಬೇರೆ ರಾಜ್ಯಗಳಿಗೂ ಕೂಡ ಸಮಸ್ಯೆ ಆಗೋ ಸಾಧ್ಯತೆ ಇದೆ. ಇನ್ನು ಬಂಗಾಳದ ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡ್ತಾ ಇದ್ದ ಹಾಗೆ ಕೇಂದ್ರದ ಮಾಜಿ ಮಂತ್ರಿ ನಿತೀಶ್ ಪ್ರಾಮಾಣಿಕ್ ಮಮತಾ SIRಗೆ ತುಂಬಾ ಹೆದರಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಇಷ್ಟು ವರ್ಷಗಳ ಕಾಲ ಮಮತಾ ಬ್ಯಾನರ್ಜಿ ಗೆಲ್ತಾ ಇದ್ದಿದ್ದೆ ಈ ಗೋಸ್ಟ್ ವೋಟರ್ಸ್ ಅಥವಾ ಕಳ್ಳ ಮತದಾರರಿಂದ. ಒಂದೇ ಸಲ ಅವರನ್ನೆಲ್ಲ SIR ಮೂಲಕ ನಿರ್ಮೂಲನೆ ಮಾಡ್ತಾರೆ ಅಂದ್ರೆ ಸಹಜವಾಗಿ ಆತಂಕ ಆಗುತ್ತೆ. ಈಗ ಮಮತಾಗೆ ಅದೇ ರೀತಿಯ ಆತಂಕ ಶುರುವಾಗಿರೋದು. 100ಕ್ಕೆ 100 ಹೇಳ್ತೀನಿ, ನಕಲಿ ವೋಟ್ಗಳು ಸಂಪೂರ್ಣ ನಿರ್ಮೂಲನೆ ಆಯ್ತು ಅಂದ್ರೆ ಮಮತಾ ಬ್ಯಾನರ್ಜಿ ಗೆಲ್ಲೋದಿಲ್ಲ. ಅಂದಹಾಗೆ ಈಗ ಇದಕ್ಕೆ ಅಡ್ಡಿಪಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ SIR ಅನ್ನೋದು ಯಾವುದೋ ಪಕ್ಷದ ಅಥವಾ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಬದಲಾಗಿ ಅದು ಭಾರತದ ಕಾನೂನು ಪ್ರಕ್ರಿಯೆ. 100ಕ್ಕೆ 100 ಇದನ್ನ ಸಂಪೂರ್ಣವಾಗಿ ನಡೆಸೇ ನಡೆಸ್ತಾರೆ ಅಂತ ಹೇಳಿದ್ದಾರೆ. ಒಂದು ಕಡೆ ಬಂಗಾಳದಿಂದ ಓಡಿ ಹೋಗ್ತಾ ಇರೋ ವಲಸಿಗರ ದರ್ಶನ ಆಗ್ತಾ ಇದೆ. ಆದ್ರೆ ರಾಜಾರೋಷವಾಗಿ ಬಂಗಾಳದಲ್ಲಿ ಬೀಡು ಬಿಟ್ಟಿರೋ ಬಾಂಗ್ಲಾ ಅಕ್ರಮ ವಲಸಿಗರ ಸಂಖ್ಯೆ ಕೂಡ ಅಷ್ಟೇ ದೊಡ್ಡದಿದೆ. ಯಾವ ರೇಂಜ್ಗೆ ಇವರೆಲ್ಲ ಧೈರ್ಯದಿಂದ ಇದ್ದಾರೆ ಅಂದ್ರೆ ಮಾಧ್ಯಮದ ಮುಂದೆ ನೇರವಾಗಿ ಬಂದು ನಾನು ಬಾಂಗ್ಲಾ ವಲಸಿಗ ಏನಿವಾಗ ಅನ್ನೋ ರೇಂಜ್ಗೆ ಮಾತಾಡ್ತಾ ಇದ್ದಾರೆ. ಮಾಧ್ಯಮ ಒಂದು ಅಕ್ರಮವಾಗಿ ಬಾಂಗ್ಲಾದಿಂದ ಬಂದಿರೋ ವ್ಯಕ್ತಿಯನ್ನ ಮಾತನಾಡಿಸುತ್ತೆ. ಈ ವೇಳೆ ಆತ ಹೌದು, ನಾನು ಬಾಂಗ್ಲಾದಿಂದ ಬಂದಿದ್ದೇನೆ ಅನ್ನೋದನ್ನ ಒಪ್ಪಿಕೊಳ್ತಾನೆ. ಯಾವ ಪ್ರಾಂತ್ಯದಿಂದ ಬಂದಿರೋದು ಅನ್ನೋದನ್ನು ಕೂಡ ಹೇಳ್ತಾನೆ. ಹಲವು ವರ್ಷಗಳ ಹಿಂದೆ ಆತ ಬಂದಿರೋದಾಗಿ ಒಪ್ಪಿಕೊಳ್ತಾನೆ. ತನ್ನ ಬಳಿ ಯಾವುದೇ ವೀಸಾ ಅಥವಾ ಬೇರೆ ದೇಶದಲ್ಲಿ ಲೀಗಲ್ ಆಗಿ ನೆಲೆಸೋದಕ್ಕೆ ಇರಬೇಕಾದ ದಾಖಲೆಗಳು ಇಲ್ಲ ಅನ್ನೋದನ್ನು ಕೂಡ ಹೇಳ್ತಾನೆ. ಈಗ ಪ್ರಮುಖವಾಗಿ ಗೊತ್ತಾಗಬೇಕಾಗಿದ್ದ ವಿಚಾರ ಅಂದ್ರೆ ಆತ ವೋಟ್ ಹಾಕಿದ್ದಾನೋ ಇಲ್ವೋ ಅನ್ನೋದು. ಅದನ್ನು ಕೂಡ ಬಾಯಿ ಬಿಡೋ ಆತ 2-3 ಸಲ ನಾನು ವೋಟ್ ಹಾಕಿದ್ದೀನಿ ಅಂತ ಒಪ್ಪಿಕೊಳ್ತಾನೆ. ಈ ಹೊತ್ತಲ್ಲಿ ಆತನ ಜೊತೆಗಿದ್ದ ತಾಯಿ ನಮ್ಮ ಬಳಿ ವೋಟರ್ ID ಇದೆ, ಸರ್ಕಾರ ಮಾಡಿಸಿಕೊಟ್ಟಿದೆ ಅನ್ನೋದನ್ನ ಕೂಡ ಹೇಳ್ತಾರೆ. ಅಲ್ಲಿಗೆ ಇವರೆಲ್ಲ ಇಲ್ಲಿ ನೆಲೆಸಿರೋದಕ್ಕೆ ಮಮತಾ ಸರ್ಕಾರದ ಪೋಷಣೆ ಕಾರಣ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇನ್ನು ಈ ಮಧ್ಯೆ ಬಾಂಗ್ಲಾ ಗಡಿ ಜಿಲ್ಲೆಗಳಲ್ಲಿ ಅಕ್ರಮ ವಲಸಿಗರ ಸಂಖ್ಯೆ ಹೆಚ್ಚಿರೋದು ಜಗಜ್ಜಾಹೀರಾಗ್ತಾ ಇದೆ. ಆದ್ರೆ ಇದನ್ನ ಕೌಂಟರ್ ಮಾಡೋದಕ್ಕೆ ಹೊಸ ರಾಗ ತೆಗೆದಿರೋ TMC ಅಲ್ಲಿ ಬಾಂಗ್ಲಾದಿಂದ ಅಕ್ರಮವಾಗಿ ಬಂದಿರೋ ಹಿಂದೂಗಳಿದ್ದಾರೆ, ಅದಕ್ಕೆ ಸಂಖ್ಯೆ ಹೆಚ್ಚಿರೋದು ಅನ್ನೋ ಹೊಸ ಕಥೆಯನ್ನ ಕಟ್ತಾ ಇದೆ. ವಾಸ್ತವ ಏನಂದ್ರೆ ಆ ಜಿಲ್ಲೆಗಳಲ್ಲಿ ಹಿಂದೂಗಳ ಸಂಖ್ಯೆಯೇ ಕಡಿಮೆ ಇದೆ. ಅಲ್ಲಿರೋ ಮೂಲ ನಿವಾಸಿಗಳನ್ನೇ ಬಾಂಗ್ಲಾದವರು ಅನ್ನೋ ಮಟ್ಟಕ್ಕೆ ರಾಜಕೀಯ ಮಾಡೋ TMCಯಿಂದ ಸಾಮಾಜಿಕ ನ್ಯಾಯ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಈ ಜಿಲ್ಲೆಗಳ ಪೈಕಿ ಮುರ್ಷಿದಾಬಾದ್ ಕೂಡ ಒಂದು.
ಪಹಲ್ಗಾಮ್ ಅಟ್ಯಾಕ್ ಹೊತ್ತಲ್ಲೇ ಇದೇ ಮುರ್ಷಿದಾಬಾದ್ನಲ್ಲಿ ಹಿಂದೂಗಳ ಮೇಲೆ ಅಟ್ಯಾಕ್ ಆಗಿತ್ತು. ಆದ್ರೆ ಅಲ್ಲಿನ TMC MLA Humayun Kabir ಹೊಸ ಅನೌನ್ಸ್ಮೆಂಟ್ ಮಾಡಿ ಮತ್ತೆ ವಿವಾದಕ್ಕೆ ಕಾರಣ ಆಗ್ತಾ ಇದ್ದಾರೆ. ನಾವು ಮುರ್ಷಿದಾಬಾದ್ನಲ್ಲಿ ಬಾಬ್ರಿ ಮಸೀದಿ ಕಟ್ತೀವಿ, ಡಿಸೆಂಬರ್ 6ಕ್ಕೆ ಶಿಲಾನ್ಯಾಸ ಮಾಡ್ತಾ ಇದ್ದೀವಿ, 3 ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಹಿಂದೆ ಇದೇ ವ್ಯಕ್ತಿ ಹಿಂದೂಗಳನ್ನ ನರಮೇಧ ಮಾಡ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ವಿವಾದ ಮಾಡಿದ್ದ. ಎಷ್ಟೇ ಆದ್ರೂ ಆತ ಮಮತಾ ಪಕ್ಷದ ನಾಯಕ ಆಗಿರೋದ್ರಿಂದ ಮನುಷ್ಯರಿಗೆ ಇದು ಆಶ್ಚರ್ಯ ತರಿಸ್ತಾ ಇಲ್ಲ. ಇನ್ನು ಈಶಾನ್ಯ ರಾಜ್ಯಗಳ ಪೈಕಿ ಒಂದಾಗಿರುವ ಅಸ್ಸಾಂನ ಪರಿಸ್ಥಿತಿ ಬಗ್ಗೆ ಮಾತಾಡೋ ರಾಜದೀಪ್ ಸರ್ದೇಸಾಯ್ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಸ್ಸಾಂನಲ್ಲಿ ನಾವೇ ಗೆಲ್ತೀವಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದೆ. ವಾಸ್ತವ ಗೊತ್ತಿದ್ರು ಈ ಮಾತನ್ನ ಹೇಳೋದಕ್ಕೆ ಅವರಿಗೆ ಹೇಗೆ ಧೈರ್ಯ ಬಂತು ನನಗೆ ಅರ್ಥ ಆಗ್ತಾ ಇಲ್ಲ. ಅಸ್ಸಾಂ ಜೊತೆಗೆ ಕೇರಳವನ್ನು ಗೆಲ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಅವರ ಆತ್ಮವಿಶ್ವಾಸ ಏನೇ ಇರಲಿ, ಆದ್ರೆ ಒಂದು ವೇಳೆ ಕಾಂಗ್ರೆಸ್ ಅಸ್ಸಾಂ ಸೋತಿದ್ದೆ ಆದ್ರೆ ಕಾಂಗ್ರೆಸ್ ಒಳಗೆ ಗಂಭೀರ ಪರಿಸ್ಥಿತಿ ಇದೆ ಅನ್ನೋದಕ್ಕೆ ಡೌಟೇ ಇಲ್ಲ. ಇಷ್ಟು ದಿನ ಇಂಡಿ ಒಕ್ಕೂಟ ಅದು ಇದು ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ರು. ಆದ್ರೆ ಅಸ್ಸಾಂ ಸೋತ್ರೆ ಯಾವ ರಾಜ್ಯದಲ್ಲಿ ಯಾವ ನಾಯಕರು ಕೂಡ ಕಾಂಗ್ರೆಸ್ ಅನ್ನ ಹತ್ತಿರ ಸೇರಿಸ್ಕೊಳ್ಳೋದೇ ಇಲ್ಲ. ಒಂದೊಂದೇ ರಾಜ್ಯಗಳಲ್ಲಿ ಕಾಂಗ್ರೆಸ್ ಮಾಯ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.